ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಜಿಯೋಗ್ರಫಿ ಕ್ವಶನ್ಗಳನ್ನು ನೋಡೋಣ. ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಆಗಿದ್ದು ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ. ಕಾರಾಕೋರಂ ಕಣಿವೆ, ಕಾರಾಕೋರಂ ಕಣಿವೆ ಇದೆಯಲ್ಲ, ಇದು ಈ ಕೆಳಗಿನ ಯಾವ ಸ್ಥಳದಲ್ಲಿದೆ? ಸರಿಯಾದ ಉತ್ತರ ಆಪ್ಷನ್ ಎ ಲಡಾಖ್ನಲ್ಲಿ ಇರುವಂಥದ್ದು. ಕಾರಾಕೋರಂ ಕಣಿವೆ ಲಡಾಖ್ನಲ್ಲಿ ಇದೆ. ಇದು ಭಾರತ ಮತ್ತು ಟಿಬೆಟ್ ಅನ್ನ ಸೇರಿಸುತ್ತೆ. ಭಾರತ ಮತ್ತು ಟಿಬೆಟ್ ಅನ್ನ ಕನೆಕ್ಟ್ ಮಾಡುತ್ತೆ, ಸೇರಿಸುತ್ತದೆ. ನೋಡಿ, ಯಾವ ಕಣಿವೆ ಭಾರತ ಮತ್ತು ಟಿಬೆಟ್ ಅನ್ನ ಸೇರಿಸುತ್ತೆ ಕೇಳಿದ್ರೆ ಕಾರಾಕೋರಂ ಕಣಿವೆ ಗೊತ್ತಿರಲಿ. ಈ ಕಾರಾಕೋರಂ ಕಣಿವೆಯ ಎತ್ತರ ಐದು ಸಾವಿರದ ಆರುನೂರ ಐವತ್ನಾಲ್ಕು ಮೀಟರ್. ಇಷ್ಟು ಎತ್ತರದಲ್ಲಿ ಈ ಕಣಿವೆ ಇರುವಂಥದ್ದು. ಭಾರತದ ಎಷ್ಟು ರಾಜ್ಯಗಳು ಭೂತಾನ್ನೊಂದಿಗೆ ಗಡಿಯನ್ನು ಹಂಚಿಕೊಂಡಿವೆ? ಸರಿಯಾದ ಉತ್ತರ ಆಪ್ಷನ್ ಎ ನಾಲ್ಕು. ಭಾರತದ ನಾಲ್ಕು ರಾಜ್ಯಗಳು ಭೂತಾನ್ನೊಂದಿಗೆ ಗಡಿಯನ್ನು ಹಂಚಿಕೊಂಡಿದ್ದಾವೆ. ಯಾವ್ದ್ಯಾವ್ದು ಅಂತ ನೋಡ್ತಾ ಹೋದ್ರೆ ಅಸ್ಸಾಂ, ಅರುಣಾಚಲ ಪ್ರದೇಶ್, ವೆಸ್ಟ್ ಬೆಂಗಾಲ್, ಪಶ್ಚಿಮ ಬಂಗಾಳ, ಹಾಗೇನೆ ಸಿಕ್ಕಿಂ. ಈ ನಾಲ್ಕು ರಾಜ್ಯಗಳು ಭೂತಾನ್ನೊಂದಿಗೆ ಗಡಿಯನ್ನು ಹಂಚಿಕೊಂಡಿದ್ದಾವೆ. ಭಾರತ ಮತ್ತು ಭೂತಾನ್ ನಡುವಿನ ಗಡಿಯ ಉದ್ದ ಎಷ್ಟು ಕೇಳಿದ್ರೆ ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ಗಡಿಯ ಉದ್ದವನ್ನು ನೋಡಿದ್ರೆ ಆರುನೂರ ತೊಂಬತ್ತೊಂಬತ್ತು ಕಿಲೋಮೀಟರ್, ಆರುನೂರ ತೊಂಬತ್ತೊಂಬತ್ತು ಕಿಲೋಮೀಟರ್ ಉದ್ದದ ಗಡಿ ಭಾರತ ಮತ್ತು ಭೂತಾನ್ನ ನಡುವೆ ಇದೆ. ಈ ಕೆಳಗಿನ ಯಾವ ಮಹಾಸಾಗರದಲ್ಲಿ ಹವಾಯಿ ದ್ವೀಪಗಳು ಕಂಡುಬರ್ತವೆ? ಸರಿಯಾದ ಉತ್ತರ ಪೆಸಿಫಿಕ್ ಮಹಾಸಾಗರದಲ್ಲಿ ಕಂಡುಬರ್ತವೆ. ಹವಾಯಿ ಮಹಾದ್ವೀಪಗಳು ಪ್ರಸ್ತುತ ಯು ಎಸ್ ಎನ ಪ್ರಮುಖ ರಾಜ್ಯಗಳಲ್ಲಿ ಒಂದಾಗಿದ್ದು ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಯು ಎಸ್ ಎ ಅನ್ನು ಸೇರುತ್ತೆ. ಅಮೆರಿಕವನ್ನ ಹವಾಯಿ ದ್ವೀಪಗಳು ಸೇರ್ತವೆ. ಈ ಹವಾಯಿ ದ್ವೀಪಗಳಿದಾವಲ್ಲ, ಇವು ಅಮೇರಿಕಾದ ಅಮೆರಿಕದ ಐವತ್ತನೇ ರಾಜ್ಯವಾಗಿದೆ. ಅಮೆರಿಕದ ಐವತ್ತನೇ ರಾಜ್ಯವಾಗಿದ್ದು ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಯು ಎಸ್ ಎ ಅಥವಾ ಅಮೆರಿಕವನ್ನು ಸೇರ್ತವೆ. ಈ ಹವಾಯಿ ದ್ವೀಪಗಳು ಎಲ್ಲಿ ಕಂಡು ಬರ್ತವೆ ಕೇಳಿದ್ರೆ ಪೆಸಿಫಿಕ್ ಸಾಗರದಲ್ಲಿ. ಭಾರತದ ಅತ್ಯಂತ ಉದ್ದವಾದ ನದಿ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ ಗಂಗಾ ನದಿ. ಗಂಗಾ ನದಿ ಎರಡು ಸಾವಿರದ ಐದುನೂರ ಇಪ್ಪತ್ತೈದು ಕಿಲೋಮೀಟರ್ ಹರಿಯುತ್ತೆ ಮತ್ತು ಭಾರತದಲ್ಲಿ ಹರಿಯುವಂತಹ ಅತ್ಯಂತ ಉದ್ದವಾದ ನದಿಯಾಗಿದೆ. ಗಂಗಾ ನದಿ ಬಗ್ಗೆ ಹೇಳೋದಾದ್ರೆ ಗಂಗಾ ನದಿ ಗಂಗೋತ್ರಿಯಲ್ಲಿ ಉಗಮಿಸುತ್ತೆ. ಗಂಗೋತ್ರಿಯಲ್ಲಿ ಇದರ ಉಗಮ ಸ್ಥಾನ. ಇದು ಬಂಗಾಳ ಕೊಲ್ಲಿಯನ್ನ ಸೇರುತ್ತೆ.
ಸೇರು ಸೇರುತ್ತೆ ಮತ್ತು ಅಲಕಾನಂದ ಭಾಗೀರಥಿ ಎಂಬ ಎರಡು ನದಿಗಳ ಸಂಗಮದಿಂದ ಗಂಗಾ ನದಿ ಅಂತೇಳಿ ಹೆಸರಾಗುತ್ತೆ. ಬಾಂಗ್ಲಾದಲ್ಲಿ ಇದಕ್ಕೆ ಬಾಂಗ್ಲಾಕ್ಕೆ ಹರಿದ ನಂತರ ಇದಕ್ಕೆ ಪದ್ಮ ಎಂಬ ಹೆಸರಿನಿಂದ ಕರೀತಾರೆ. ಗಂಗಾ ನದಿಯನ್ನ ಬಾಂಗ್ಲಾದೇಶದಲ್ಲಿ ಏನಂತ ಕರೀತಾರೆ ಕೇಳಿದ್ರೆ ಪದ್ಮ ಅಂತ ಗೊತ್ತಿರಲಿ. ಭಾರತದಲ್ಲಿ ಅತ್ಯಂತ ಉದ್ದವಾದ ಸಮುದ್ರ ತೀರ ಹೊಂದಿರುವ ರಾಜ್ಯ ಯಾವುದು? ಸರಿಯಾದ ಉತ್ತರ Gujarat. Option C is the right answer. ನೋಡಿ, ಭಾರತ ಭಾರತದ ಒಟ್ಟು ಸಮುದ್ರ ತೀರ ಎಷ್ಟು ಕೇಳಿದ್ರೆ ಏಳು ಸಾವಿರದ ಐದುನೂರ ಹದಿನಾರು ಪಾಯಿಂಟ್ ಆರು ಕಿಲೋಮೀಟರ್ ಇದು ಭಾರತದ್ದು. ಭಾರತದ ಒಂಬತ್ತು ರಾಜ್ಯಗಳಿಗೆ ಸಮುದ್ರ ತೀರ ಇದೆ. ಒಂಬತ್ತು ರಾಜ್ಯಗಳಿಗೆ ಸಮುದ್ರ ತೀರ ಇರುವಂಥದ್ದು. ಸೊ ಈ ಒಂಬತ್ತು ರಾಜ್ಯಗಳಲ್ಲಿ ಅತಿ ಉದ್ದನೆಯ ಸಮುದ್ರ ತೀರ ಹೊಂದಿರೋದು ಗುಜರಾತ್. ಸೊ ಗುಜರಾತ್ ಎಷ್ಟು ದೂರದ ಸಮುದ್ರ ತೀರವನ್ನು ಹೊಂದಿದೆ ಕೇಳಿದ್ರೆ ಸಾವಿರದ ಇನ್ನೂರ ಹದಿನಾಲ್ಕು ಪಾಯಿಂಟ್ ಏಳು ಕಿಲೋಮೀಟರ್ನಷ್ಟು ಉದ್ದದ ಸಮುದ್ರ ತೀರವನ್ನು ಹೊಂದಿದ್ದು ಭಾರತದಲ್ಲಿ ಅತಿ ಉದ್ದನೆಯ ಸಮುದ್ರ ತೀರ ಹೊಂದಿರುವ ರಾಜ್ಯವಾಗಿದೆ ಗುಜರಾತ್. ಬುಡಾಪೆಸ್ಟ್ ಯಾವ ನದಿಯ ತೀರದಲ್ಲಿದೆ? ಹಂಗೇರಿಯ ರಾಜಧಾನಿ ಇದು. ಹಂಗೇರಿ ದೇಶದ ರಾಜಧಾನಿ, ಹಂಗೇರಿಯ ರಾಜಧಾನಿ ಬುಡಾಪೆಸ್ಟ್. ಇದು ಯಾವ ನದಿಯ ತೀರದಲ್ಲಿದೆ ಕೇಳಿದ್ರೆ ಇದು ಡ್ಯಾನ್ಯೂಬ್ ನದಿಯ ತೀರದಲ್ಲಿದೆ. Option D is the right answer. Cuttack ಯಾವ ನದಿಯ ತೀರದಲ್ಲಿದೆ? ಒಡಿಸ್ಸಾದ ಕಟಕ್, ಒಡಿಸ್ಸಾದ ರಾಜಧಾನಿ ಕಟಕ್, ಸಾರಿ ಒಡಿಸ್ಸಾದ ರಾಜಧಾನಿ ಭುವನೇಶ್ವರ್. ಒಡಿಸ್ಸಾದ ಪ್ರಮುಖ ನಗರಗಳಲ್ಲಿ ಒಂದು ಕಟಕ್. ಸೊ ಈ ಕಟಕ್ ಯಾವ ನದಿಯ ತೀರದಲ್ಲಿದೆ ಕೇಳಿದ್ರೆ ಕಟಕ್ ಮಹಾನದಿಯ ತೀರದಲ್ಲಿದೆ, ಮಹಾನದಿಯ ತೀರದಲ್ಲಿದೆ. ಸೊ ಒಡಿಸ್ಸಾದ ಕಟಕ್ ಬಹಳ ಒಂದು ವಿಷಯಕ್ಕೆ ಪ್ರಸಿದ್ಧವಾಗಿದೆ. ಏನ್ ಕೇಳಿದ್ರೆ ನೋಟ್ ಮಾಡ್ಕೊಳ್ಳಿ, ಇಲ್ಲಿ ಎನ್ ಆರ್ ಆರ್ ಐ ಇದೆ. ಕಟಕ್ನಲ್ಲಿ ಎನ್ ಆರ್ ಆರ್ ಐ ಇದೆ. ಏನಿದು ಎನ್ ಆರ್ ಆರ್ ಐ ಅಂತ ಕೇಳಿದ್ರೆ the National Rice Research Institute. National Rice Research Institute ಇರೋದು ಎಲ್ಲಿ ಕೇಳಿದ್ರೆ ಒಡಿಸ್ಸಾದ ಕಟಕ್ನಲ್ಲಿ. ಇದು ಮಹಾನದಿ ತೀರದಲ್ಲಿ ಇರುವಂಥದ್ದು. ದಕ್ಷಿಣ ಭಾರತದ ಅತ್ಯಂತ ಉದ್ದವಾದ ನದಿ ಯಾವುದು? ಸರಿಯಾದ ಉತ್ತರ Godavari. Option D is the right answer. ಗೋದಾವರಿಯನ್ನ ಗೋದಾವರಿ ನದಿಯನ್ನ ದಕ್ಷಿಣ ಗಂಗಾ ಅಂತ ಕರೀತಾರೆ, ದಕ್ಷಿಣ ಗಂಗಾ ಅಂತ ಕರೀತಾರೆ. ನೋಡಿ, ಇನ್ನೊಂದು ಮಜಾ ಇದೆ ಇಲ್ಲಿ. ನೋಡಿ, ಕಾವೇರಿ ನದಿಯನ್ನ ಸೇಮ್ ನೇಮಿಂದ ಹತ್ರ ಹತ್ರ ಅದೇ ಹೆಸರಿಂದ ಕರೀತಾರೆ. ಏನಂತ ಕರೀತಾರೆ ಕೇಳಿದ್ರೆ ದಕ್ಷಿಣ ಭಾರತದ ಗಂಗೆ ಅಂತ ಕರೀತಾರೆ. ದಕ್ಷಿಣ ಭಾರತದ ಗಂಗೆ ಯಾವುದು ಕೇಳಿದ್ರೆ ಕಾವೇರಿ, ದಕ್ಷಿಣ ಗಂಗೆ ಯಾವುದು ಕೇಳಿದ್ರೆ ಗೋದಾವರಿ. ಕನ್ಫ್ಯೂಸ್ ಮಾಡ್ಕೋಬೇಡಿ. ಸೊ ಗೋದಾವರಿ ದಕ್ಷಿಣ ಭಾರತದ ಅತ್ಯಂತ ಉದ್ದವಾದ ನದಿ ಕೂಡ ಹೌದು. ಇದು ಪಶ್ಚಿಮ ಘಟ್ಟ ಶ್ರೇಣಿಯ ತ್ರಯಂಬಕೇಶ್ವರದಲ್ಲಿ ಉಗಮಿಸುತ್ತೆ. ತ್ರಯಂಬಕೇಶ್ವರದಲ್ಲಿ ಇದರ ಉಗಮ ಸ್ಥಾನ. ಸೊ ಗೋದಾವರಿ ನದಿ ಹಾಗಾದ್ರೆ ಎಷ್ಟು ಉದ್ದ ಹರಿಯುತ್ತೆ ಕೇಳಿದ್ರೆ ಸಾವಿರದ ನಾನೂರ ಅರವತ್ತೈದು ಕಿಲೋಮೀಟರ್ ಹರಿಯುತ್ತಿದ್ದು ದಕ್ಷಿಣ ಭಾರತದಲ್ಲಿ ಹರಿಯುವಂಥ ಅತ್ಯಂತ ಉದ್ದವಾದ ನದಿಯಾಗಿದೆ. ಮರಗಳಿಲ್ಲದ ಹುಲ್ಲುಗಾವಲಿಗೆ ಏನಂತ ಕರೀತಾರೆ? ಸರಿಯಾದ ಉತ್ತರ ಇದನ್ನ ಸ್ಟೆಫಿಸ್ ಅಂತ ಕರೀತಾರೆ. Option C is the right answer. ಇದು ಏಷ್ಯಾ ಮತ್ತು ಯುರೋಪ್ನಲ್ಲಿ ಏಷ್ಯಾ ಮತ್ತು ಯುರೋಪ್ನಲ್ಲಿ ಈ ಬಗೆಯ ಹುಲ್ಲುಗಾವಲನ್ನು ನಾವು ನೋಡ್ತೀವಿ, ಸ್ಟೆಫಿಸ್ ಅಂತ ಕರಿತೀವಿ. ಟೈಟಾನ್ ಈ ಕೆಳಗಿನ ಯಾವುದರ ಅತ್ಯಂತ ದೊಡ್ಡ ಉಪಗ್ರಹವಾಗಿದೆ? ಸರಿಯಾದ ಉತ್ತರ ಶನಿ ಗ್ರಹದ ಅತ್ಯಂತ ದೊಡ್ಡ ಉಪಗ್ರಹ ಟೈಟಾನ್. ಪೀರ್ ಪಂಜಾಲ್ ಕಣಿವೆ ಮಾರ್ಗ ಈ ಕೆಳಗಿನ ಯಾವ ಸ್ಥಳದಲ್ಲಿದೆ? ಸರಿಯಾದ ಉತ್ತರ ಇದು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಇರುವಂಥದ್ದು ಪೀರ್ ಪಂಜಾಲ್ ಕಣಿವೆ ಮಾರ್ಗ. ಪೀರ್ ಪಂಜಾಲ್ ಪರ್ವತ ಶ್ರೇಣಿಯಲ್ಲಿಯೇ ಇದೆ ಇದು. ಕಾಶ್ಮೀರ ಕಣಿವೆ ಮತ್ತು ರಾಜೌರಿ ಜಿಲ್ಲೆಯನ್ನು ಕನೆಕ್ಟ್ ಮಾಡುತ್ತಿದ್ದು. ಕಾಶ್ಮೀರ ಕಣಿವೆ ಮತ್ತು ರಾಜೌರಿ ಜಿಲ್ಲೆ, ರಾಜೌರಿ ಡಿಸ್ಟಿಕ್ ಅನ್ನ ಕನೆಕ್ಟ್ ಮಾಡುತ್ತೆ ಯಾವುದು? ಪೀರ್ ಪಂಜಾಲ್ ಕಣಿವೆ ಮಾರ್ಗ. ದುಲಹಸ್ತಿ ಪ್ರಾಜೆಕ್ಟ್ ಯಾವ ನದಿಯ ಮೇಲೆ ನಿರ್ಮಿಸಲಾಗಿದೆ? ಸರಿಯಾದ ಉತ್ತರ ಚೆನಾಬ್ ನದಿಯ ಮೇಲೆ ನಿರ್ಮಿಸಲಾಗಿದೆ. ಏನಿದು ದುಲಹಸ್ತಿ ಕೇಳಿದ್ರೆ ಇದೊಂದು ಜಲವಿದ್ಯುತ್ ಸ್ಟೇಷನ್, ಜಲವಿದ್ಯುತ್ ಆಗರ, ಪವರ್ ಸ್ಟೇಷನ್. ಇದೊಂದು ಪವರ್ ಸ್ಟೇಷನ್, ಜಲವಿದ್ಯುತ್ ಆಗರವಾಗಿದೆ, ಪವರ್ ಸ್ಟೇಷನ್ ಆಗಿದೆ ಇದು. ಜಮ್ಮು ಮತ್ತು ಕಾಶ್ಮೀರ್ ಯುನಿಟಿ ಯೂನಿಯನ್ ಟೆರಿಟರಿ ಇದೆಯಲ್ಲ, ಅದರ ಕಿಶ್ತವಾರ್ ಜಿಲ್ಲೆಯಲ್ಲಿ ಇರುವಂಥದ್ದು ಈ ಚಲ ಚೆನಾಬ್ ನದಿಯ ಮೇಲಿನ ದುಲಹಸ್ತಿ ಪ್ರಾಜೆಕ್ಟ್. ಭಾರತದ ಅತ್ಯಂತ ಉದ್ದವಾದ ಸರೋವರ ಯಾವುದು, ಲೇಕ್ ಯಾವುದು ಕೇಳಿದ್ರೆ ಸರಿಯಾದ ಉತ್ತರ ವೆಂಬನಾಡು ಸರೋವರ. Option B is the right answer. Vembanad ಸರೋವರ ಎಲ್ಲಿದೆ ಕೇಳಿದ್ರೆ ಕೇರಳ ರಾಜ್ಯದಲ್ಲಿದೆ. ಕೇರಳ ರಾಜ್ಯದ ಕೊಟ್ಟಾಯಂ ಜಿಲ್ಲೆಯಲ್ಲಿದೆ. ಕೇರಳ ರಾಜ್ಯದ ಕೊಟ್ಟಾಯಂ ಜಿಲ್ಲೆಯಲ್ಲಿ ಏನಿದೆ ಕೇಳಿದ್ರೆ ವೆಂಬನಾಡು ಸರೋವರ ಇದೆ. ಇನ್ನು ಕೇರಳದಲ್ಲಿರುವಂಥ ಇನ್ನಿತರ ಸರೋವರಗಳನ್ನು ಹೆಸರಿಸೋದಾದ್ರೆ ಅಷ್ಟಮುಡಿ ಸರೋವರ, ಅಷ್ಟಮುಡಿ ಸರೋವರ ಮತ್ತು ಪೆರಿಯಾರ್ ಸರೋವರ, ಪೆರಿಯಾರ್ ಸರೋವರ. ಈ ಕೆಳಗಿನ ಯಾವ ರಾಜ್ಯದ ಒಂದರ ರಾಜಧಾನಿಯು ಕರ್ನಾಟಕ ಕರ್ಕಾಟಕ ಸಂಕ್ರಾಂತಿ ವೃತ್ತದ ಮೇಲಿದೆ? ಸರಿಯಾದ ಉತ್ತರ Ranchi. Option is the right answer. ಇನ್ನು ಕರ್ಕಾಟಕ ಸಂಕ್ರಾಂತಿ ವೃತ್ತದ ಬಗ್ಗೆ ಹೇಳೋದಾದ್ರೆ ಇದು ಎಂಟು ರಾಜ್ಯದ ನಡುವೆ ಹಾದೋಗುತ್ತೆ, ಎಂಟು ರಾಜ್ಯಗಳ ಮೇಲೆ.
ಹಾದು ಹೋಗುತ್ತೆ ಕರ್ಕಾಟಕ ಸಂಕ್ರಾಂತಿ ವೃತ್ತ. ಯಾವ್ಯಾವುದು ಆ ಎಂಟು ರಾಜ್ಯಗಳನ್ನು ಅಂತ ನೋಡೋದಾದ್ರೆ, ಆ ಎಂಟು ರಾಜ್ಯಗಳು ಗುಜರಾತ್, ಗುಜರಾತ್, ರಾಜಸ್ಥಾನ್, ಪಶ್ಚಿಮದಿಂದ ಪೂರ್ವ ಕಡೆ ನೋಡ್ತಾ ಹೋಗ್ತಾ ಹೋದ್ರೆ ಮಧ್ಯಪ್ರದೇಶ್, ಛತ್ತೀಸ್ಗಢ, ಛತ್ತೀಸ್ಗಢ, ಜಾರ್ಖಂಡ್, ವೆಸ್ಟ್ ಬೆಂಗಾಲ್, ಪಶ್ಚಿಮ ಬಂಗಾಳ, ತ್ರಿಪುರಾ ಮತ್ತು ಮಿಜೋರಾಂ. ಈ ಎಂಟು ರಾಜ್ಯಗಳ ಮೇಲೆ ಹಾದೋಗುತ್ತೆ ಕರ್ಕಾಟಕ ಸಂಕ್ರಾಂತಿ ವೃತ್ತ. ಜವಾಹರ್ ಸುರಂಗವು ಕೆಳಗಿನ ಯಾವ ಕಣಿವೆಯಲ್ಲಿ ಇದೆ? ಸರಿಯಾದ ಉತ್ತರ ಇದು ಬನಿಹಾಲ್ ಕಣಿವೆಯಲ್ಲಿ ಇರುವಂಥದ್ದು. Option A is the right answer. ಇದು ಜವಾಹರ್ ಕಣಿವೆ ಅಥವಾ ಬನಿಹಾಲ್ ಕಣಿವೆ ಅಂತಲೇ ಹೆಸರಿದೆ. ಪೀರ್ ಪಂಜಾಲ್ ಶ್ರೇಣಿಯಲ್ಲಿ ಇದೆ. ಪೀರ್ ಪಂಜಾಲ್ ಪರ್ವತ ಶ್ರೇಣಿಯಲ್ಲಿ ಇದೆ ಇದು ಜವಾಹರ್ ಸುರಂಗ. ಸಾತ್ಪುರ ಶ್ರೇಣಿಯ ಅತ್ಯಂತ ಎತ್ತರವಾದ ಪರ್ವತ ಯಾವುದು? ಸರಿಯಾದ ಉತ್ತರ ಧೂಪಗರ ಪರ್ವತ. Option D is the right answer. ಇದು ಸಾವಿರದ ಮುನ್ನೂರ ಐವತ್ತು ಮೀಟರ್ ಎತ್ತರ ಇದೆ. ಸಾತ್ಪುರ ಶ್ರೇಣಿಯಲ್ಲಿ ಅತ್ಯಂತ ಎತ್ತರವಾದ ಪರ್ವತ ಇದು ಧೂಪಗರ. ಈ ಕೆಳಗಿನ ಯಾವ ರಾಜ್ಯವನ್ನು ಟೈಗರ್ ಸ್ಟೇಟ್ ಅಂತ ಕರೀತಾರೆ? ಸರಿಯಾದ ಉತ್ತರ ಮಧ್ಯಪ್ರದೇಶವನ್ನ ಟೈಗರ್ ಸ್ಟೇಟ್ ಅಂತ ಕರೀತಾರೆ. ಯಾಕಂದ್ರೆ ಮಧ್ಯಪ್ರದೇಶದಲ್ಲಿ ಅತಿ ಹೆಚ್ಚು ಐದುನೂರ ಇಪ್ಪತ್ತಾರು ಹುಲಿಗಳಿವೆ. ಭಾರತದಲ್ಲಿ ಅತಿ ಹೆಚ್ಚು ಹುಲಿಗಳಿರೋದು ಮಧ್ಯಪ್ರದೇಶದಲ್ಲಿ, ಹಾಗಾಗಿ ಇದಕ್ಕೆ ಟೈಗರ್ ಸ್ಟೇಟ್ ಅಂತ ಕರೀತಾರೆ. ಇನ್ನು ಭಾರತದಲ್ಲಿ ಹುಲಿ ಯೋಜನೆ ಟೈಗರ್ ಪ್ರಾಜೆಕ್ಟ್ ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ಟೈಗರ್ ಪ್ರಾಜೆಕ್ಟ್ ಯಾವಾಗ ಶುರುವಾಯಿತು ಕೇಳಿದ್ರೆ ಏಪ್ರಿಲ್ ಒಂದು ಹುಲಿ ಯೋಜನೆ ಶುರುವಾಗಿದ್ದು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ. ಧ್ರುವ ನಕ್ಷತ್ರವು ಈ ಕೆಳಗಿನ ಯಾವ ದಿಕ್ಕಿನಲ್ಲಿ ಕಾಣಿಸುತ್ತೆ? ಸರಿಯಾದ ಉತ್ತರ ಉತ್ತರ ದಿಕ್ಕಿನಲ್ಲಿ ಕಾಣಿಸುವಂಥದ್ದು. ಈ ಹಿಂದೆ ದಿಕ್ಸೂಚಿಯಂತೆ ಪ್ರಾಚೀನ ಕಾಲದಲ್ಲಿ ದಿಕ್ಕುಗಳನ್ನು ಗುರುತಿಸುವ ಸಂದರ್ಭದಲ್ಲಿ ಈ ಧ್ರುವ ನಕ್ಷತ್ರವನ್ನು ತುಂಬ ಚೆನ್ನಾಗಿ ನೆಚ್ಚಿಕೊಂಡಿದ್ರು. ಈ ಕೆಳಗಿನ ಯಾವ ರಾಜ್ಯದಲ್ಲಿ ಪೆರಿಯಾರ್ ನದಿ ಹರಿಯುತ್ತೆ? ಸರಿಯಾದ ಉತ್ತರ ಕೇರಳದಲ್ಲಿ. ಪೆರಿಯಾರ್ ನದಿ ಕೇರಳದಲ್ಲಿ ಹರಿಯುವಂಥದ್ದು. ಇದು ಪಶ್ಚಿಮ ಘಟ್ಟದ ಶಿವಗಿರಿ ಪರ್ವತ ಶ್ರೇಣಿಯಲ್ಲಿ, ಶಿವಗಿರಿ ಪರ್ವತದಲ್ಲಿ ಇದರ ಉಗಮ ಸ್ಥಾನ ಉಗಮವಾಗತ್ತೆ ಇದು. ಇನ್ನು ಕೇರಳದ ಅತ್ಯಂತ ಉದ್ದವಾದ ನದಿ ಕೂಡ ಹೌದಿದು. ಕೇರಳದ ಉದ್ದವಾದ ನದಿ ಯಾವುದು? ಪೆರಿಯಾರ್. ಪೆರಿಯಾರ್ ಬಗ್ಗೆ ಇನ್ನೊಂದು ಇಂಪಾರ್ಟೆಂಟ್ ಅಂಶ ಇದೆ. ಈ ಪೆರಿಯಾರ್ ನದಿಗೆ ಇಡುಕ್ಕಿ ಎಂಬ ಅಣೆಕಟ್ಟನ್ನು ಕಟ್ಟಲಾಗಿದೆ. ಇಡುಕ್ಕಿ ಅಣೆಕಟ್ಟು, ಇಡುಕ್ಕಿ ಜಲಾಶಯ. ಭಾರತವು ಈ ಕೆಳಗಿನ ಯಾವ ದೇಶದೊಂದಿಗೆ ಅತಿ ಉದ್ದನೆಯ ಗಡಿಯನ್ನ ಹಂಚಿಕೊಳ್ಳುತ್ತೆ? ಸರಿಯಾದ ಉತ್ತರ ಬಾಂಗ್ಲಾದೇಶದೊಂದಿಗೆ. Option is the right answer. ಬಾಂಗ್ಲಾದೇಶದೊಂದಿಗೆ ಸುಮಾರು ನಾಲ್ಕು ಸಾವಿರದ ತೊಂಬತ್ತಾರು ಪಾಯಿಂಟ್ ಏಳು ಕಿಲೋಮೀಟರ್ನಷ್ಟು ಉದ್ದದ ಗಡಿಯನ್ನು ಹಂಚಿಕೊಳ್ಳುತ್ತೆ. ಇನ್ನು ಭಾರತ ಮತ್ತು ಭಾರತದ ಯಾವ್ಯಾವ ರಾಜ್ಯಗಳು ಬಾಂಗ್ಲಾದೊಂದಿಗೆ ಗಡಿಯನ್ನು ಹಂಚಿಕೊಳ್ಳುತ್ತೆ ನೋಡ್ತಾ ಹೋದ್ರೆ ಪಶ್ಚಿಮ ಬಂಗಾಳ, ತ್ರಿಪುರ, ಅಸ್ಸಾಂ, ಮಿಜೋರಾಂ ಮತ್ತು ಮೇಘಾಲಯ. ಮೇಘಾಲಯ ಈ ರಾಜ್ಯಗಳು ಬಾಂಗ್ಲಾದೊಂದಿಗೆ ಗಡಿಯನ್ನು ಹಂಚಿಕೊಳ್ತವೆ. ಸಮುದ್ರ ಮಾರ್ಗವಾಗಿ ಭಾರತಕ್ಕೆ ಅತ್ಯಂತ ಹತ್ತಿರವಾದ ದೇಶ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಡಿ ಶ್ರೀಲಂಕಾ. ಭಾರತ ಮತ್ತು ಶ್ರೀಲಂಕಾ ನಡುವೆ ಪಾಕ್ ಜಲಸಂಧಿ ಮತ್ತು ಗಲ್ಫ್ ಆಫ್ ಮನ್ನಾರ್ ಇದೆ. ಈ ಕೆಳಗಿನ ಯಾವುದು ಅತ್ಯಂತ ಸಕ್ರಿಯ ಜ್ವಾಲಾಮುಖಿ ಆಗಿದೆ? ಸರಿಯಾದ ಉತ್ತರ ಕೊಟೋಪಾಕ್ಸಿ. ಎಲ್ಲಿದೆ ಕೇಳಿದ್ರೆ ಇದು ಈಕ್ವೆಡಾರ್ನಲ್ಲಿ ಇರುವಂಥದ್ದು. ಈಕ್ವೆಡಾರ್ ಈಕ್ವೆಡಾರ್ ಪರ್ವತ ಶ್ರೇಣಿಯ ಐದು ಸಾವಿರದ ಎಂಟುನೂರ ತೊಂಬತ್ತೇಳು ಮೀಟರ್ ಎತ್ತರದಲ್ಲಿ ಈ ಕೊಟೋಪಾಕ್ಸಿ ಜ್ವಾಲಾಮುಖಿ ಇದ್ದು ಪ್ರಪಂಚದ ಅತ್ಯಂತ ಸಕ್ರಿಯ ಆಕ್ಟಿವ್ ವಾಲ್ಕೆನೋ ಆಗಿದೆ. ಶಿವಾಲಿಕ್ ಪರ್ವತ ಶ್ರೇಣಿಯ ಪ್ರಾಚೀನ ಹೆಸರೇನು? ಸರಿಯಾದ ಉತ್ತರ ಮನಾಕ ಪರ್ವತ. ಮನಾಕ ಮನಾಕ ಅಂದರೆ ಶಿವಾಲಿಕ್ ಅನ್ನುವ ಅರ್ಥನೇ ಬರುತ್ತೆ. ಶಿವಾಲಿಕ್ ಅಂದ್ರೆ ಏನು ಅರ್ಥ ಕೇಳಿದ್ರೆ ಶಿವನ ತಲೆಯ ಕೂದಲು, ಶಿವನ ಕೂದಲು ಎಂಬಂತ ಅರ್ಥ ಬರುತ್ತೆ. ಈ ಕೆಳಗಿನ ಯಾವ ನದಿಯನ್ನ ತೇಲ್ ನದಿ ಅಥವಾ ಟೆಲ್ ರಿವರ್ ಅಂತ ಕರೀತಾರೆ? ಸರಿಯಾದ ಉತ್ತರ ನೈಜರ್ ನದಿ. Option is the right answer. Niger ನದಿ ಗುನಿಯಾ ಪರ್ವತ ಶ್ರೇಣಿಯಲ್ಲಿ ಉಗಮ ಆಗುತ್ತೆ. ಇದು ಪಶ್ಚಿಮ ಆಫ್ರಿಕಾದ ಪ್ರಮುಖ ನದಿ. ಪಶ್ಚಿಮ ಆಫ್ರಿಕಾದ ಆಫ್ರಿಕಾದಲ್ಲಿ ಉಗಮವಾಗುವಂಥ ಒಂದು ಪ್ರಮುಖ ನದಿಯಾಗಿದೆ. ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಭಾರತದ ಅತ್ಯಂತ ದೊಡ್ಡ ನ್ಯಾಷನಲ್ ಪಾರ್ಕ್ ಯಾವ ಸ್ಥಳದಲ್ಲಿದೆ? ಇದಕ್ಕೆ ಉತ್ತರವನ್ನು ನಾನೇ ಹೇಳ್ತಿದ್ದೀನಿ. ಸರಿ ಉತ್ತರ ಆಪ್ಷನ್ ಎ ಲಡಾಖ್. ಭಾರತದ ಅತ್ಯಂತ ದೊಡ್ಡ ನ್ಯಾಷನಲ್ ಪಾರ್ಕ್ ಲಡಾಖ್ನಲ್ಲಿದೆ. ಯಾವುದು ಕೇಳಿದ್ರೆ ಹೆಮಿಸ್ ನ್ಯಾಷನಲ್ ಪಾರ್ಕ್ ಅಥವಾ ಹೆಮಿಸ್ ರಾಷ್ಟ್ರೀಯ ಉದ್ಯಾನವನ ಭಾರತದ ಅತ್ಯಂತ ದೊಡ್ಡ ನ್ಯಾಷನಲ್ ಪಾರ್ಕ್ ಆಗಿದೆ, ಲಡಾಖ್ನಲ್ಲಿದೆ. ಹಾಗಾದ್ರೆ ಭಾರತದ ಅತ್ಯಂತ ಚಿಕ್ಕ ರಾಷ್ಟ್ರೀಯ ಉದ್ಯಾನವನ, ಅತ್ಯಂತ ಚಿಕ್ಕ ನ್ಯಾಷನಲ್ ಪಾರ್ಕ್ ಯಾವುದು ಅಂತ ನೋಡಿದ್ರೆ, ಅತ್ಯಂತ ಚಿಕ್ಕ ನ್ಯಾಷನಲ್ ಪಾರ್ಕ್ ಯಾವುದು ಕೇಳಿದ್ರೆ South Button National Park.
South Button National Park ಅತ್ಯಂತ ಚಿಕ್ಕದಿದು. ಎಲ್ಲಿದೆ ಇದು ಕೇಳಿದ್ರೆ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪದಲ್ಲಿ ಇರುವಂಥದ್ದು. ಇನ್ನು ಭಾರತದ ಮೊದಲ, ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ, ಭಾರತದ ಮೊದಲ ನ್ಯಾಷನಲ್ ಪಾರ್ಕ್ ಯಾವುದು ಯಾವುದು ಕೇಳಿದ್ರೆ ಜಿಮ್ ಕಾರ್ಬೆಟ್. ಜಿಮ್ ಕಾರ್ಬೆಟ್ ರಾಷ್ಟ್ರೀಯ ಉದ್ಯಾನವನ ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಸ್ಥಾಪನೆ ಆಗುತ್ತೆ. ಉತ್ತರಾಖಂಡ್ ರಾಜ್ಯದಲ್ಲಿದೆ, ಉತ್ತರಾಖಂಡ್ ರಾಜ್ಯದಲ್ಲಿದೆ. ಆ್ಯಕ್ಚುಲಿ ಜಿಮ್ ಕಾರ್ಬೆಟ್ ಹೆಸರು ಈಗ ಬದಲಾವಣೆ ಮಾಡಿದ್ದಾರೆ. ಈಗ ಇದಕ್ಕೆ ರಾಮಗಂಗಾ ನ್ಯಾಷನಲ್ ಪಾರ್ಕ್ ಅಂತ ಕರೀತಾರೆ, ರಾಮಗಂಗಾ ನ್ಯಾಷನಲ್ ಪಾರ್ಕ್ ಅಂತ ಕರೀತಾರೆ. ಈ ಎಲ್ಲ ಅಂಶಗಳು ಗೊತ್ತಿರಲಿ. ಭಾರತದ ಅತ್ಯಂತ ದೊಡ್ಡ ನ್ಯಾಷನಲ್ ಪಾರ್ಕ್ ಲಡಾಖ್ನ ಹೆಮಿಸ್ ರಾಷ್ಟ್ರೀಯ ಉದ್ಯಾನವನ, ಅತ್ಯಂತ ಚಿಕ್ಕ ನ್ಯಾಷನಲ್ ಪಾರ್ಕ್ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪದ ಸೌತ್ ಬಟನ್ ನ್ಯಾಷನಲ್ ಪಾರ್ಕ್, ಭಾರತದ ಮೊದಲ ನ್ಯಾಷನಲ್ ಪಾರ್ಕ್ ಜಿಮ್ ಕಾರ್ಬೆಟ್, ಅದರ ಹೆಸರೀಗ ರಾಮಗಂಗಾ ನ್ಯಾಷನಲ್ ಪಾರ್ಕ್ ಅಂತಾಗಿದೆ. ಉತ್ತರಾಖಂಡ್ ರಾಜ್ಯದಲ್ಲಿರುವಂಥದ್ದು, ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಸ್ಥಾಪನೆಯಾಗಿದ್ದು. ಸ್ನೇಹಿತರೆ, ಈ ಕಂಟೆಂಟ್ ಇಷ್ಟ ಆಗಿದ್ರೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.